ಹಲೋ, ನಮಸ್ಕಾರ.
ವಾವ್, ಸೂಪರ್.
ಎಲ್ಲರೂ ಹೇಗಿದ್ದೀರಾ? Welcome back to Poovi, the way strong it's Poovi. ಇವತ್ತು ನಾವು ಮಾಡೋಕ್ಕೆ ಹೊರಟಿರೋದು ಒಂದು ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು, which is called as dry fruit laddu. ನಮಗೆ ಇದು ಬಹಳಷ್ಟು ಮುಖ್ಯವಾದದ್ದು. ಮಕ್ಕಳಿಗಾಗಲಿ, ಹಿರಿಯರಿಗಾಗಲಿ, ಜಿಮ್ ಹೋಗೋರಾಗಲಿ, ಯಂಗ್ಸ್ಟರ್ಸ್ಗಾಗಲಿ ಎಲ್ಲರಿಗೂ ಮುಖ್ಯವಾಗಿ ಬೇಕಾಗಿರೋದು ಪ್ರೋಟೀನ್. ಸೊ ಅದೆಲ್ಲವೂ ಈ ಡ್ರೈ ಫ್ರೂಟ್ ಲಾಡುವಲ್ಲಿ ಅಡಗಿದೆ. ಎಸ್ಪೆಷಲಿ ಹುಡುಗಿಯರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ಈ ಒಂದು ಲಾಡು ಸೇವಿಸೋದ್ರಿಂದ ಬಹಳಷ್ಟು ಬೆನಿಫಿಟ್ ಸಹ ಇದೆ. ಏಕೆಂದರೆ ಇದರಲ್ಲಿ flaxseeds ಆಗಲಿ, pumpkinseeds ಆಗಲಿ, ಚಿಯಾ ಸೀಡ್ಸು ಇದೆಲ್ಲ ಆ ಹಾರ್ಮೋನ್ ಇಂಬ್ಯಾಲೆನ್ಸ್ ಟೈಮ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಮೊದಲಿಗೆ ನಮಗೆ ಗೋಡಂಬಿ, ಬಾದಾಮ್ ಹಾಗೂ ಪಿಸ್ತಾನ ಒಂದು ಪ್ಯಾನಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪಕ್ಕೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೋಬೇಕು. ಹುರ್ಕೊಂಡಾದ ನಂತರ ಅದನ್ನು ಪಕ್ಕಕ್ಕೆ ತೆಗೆದಿಟ್ಟು ಅದೇ ಪ್ಯಾನಿಗೆ ಅರ್ಧ ಸ್ಪೂನಷ್ಟು ತುಪ್ಪ ಹಾಕಿ ಒಣದ್ರಾಕ್ಷಿಯನ್ನು ಹುರ್ಕೋಬೇಕು. ಸೊ ಈ ಎಲ್ಲ ಪದಾರ್ಥಗಳನ್ನು sunflowerseeds, pumpkinseeds, chia seeds ಮತ್ತು ಅಗಸೆ ಬೀಜ, flaxseeds ಹಾಗೂ ಬಿಳಿ ಎಳ್ಳು ತೊಗೊಂಡಿದ್ದೀನಿ ನಾನು. ಈ ಎಲ್ಲವನ್ನು 2ರಿಂದ 3 ನಿಮಿಷ ಕೇವಲ ಹುರ್ಕೋಬೇಕು. ಇದನ್ನು ಹುರ್ಕೊಂಡ್ಮೇಲೆ ಒಂದು 10ರಿಂದ 15 dates ನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಆ ಒಂದು ಗ್ರೈಂಡ್ ಆಗುವ ಮಿಶ್ರಣದಿಂದನೇ ಈ ಎಲ್ಲ ಪದಾರ್ಥಗಳನ್ನು ನಾವು ಉಂಡೆ ಕಟ್ಟಲು ಸಾಧ್ಯ ಆಗುತ್ತೆ. ಈ ಎಲ್ಲ ಮಿಶ್ರಣವನ್ನು ಒಂದು 2ರಿಂದ 3 ನಿಮಿಷ ಈಗ ಹುರ್ಕೊಂಡಾಗಿದೆ. ಸೊ ಒಂದು 2ರಿಂದ 3 ನಿಮಿಷ ಇಟ್ಟರೆ ಸಾಕು ಇದನ್ನು. ಅದಾದಮೇಲೆ ಖರ್ಜೂರನ ಗ್ರೈಂಡ್ ಮಾಡಿಕೊಂಡು ಅದನ್ನು ಪ್ಯಾನಲ್ಲಿ ಒಂದು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು, ಅದು ಒಂದು ತೆಳ್ಳಗೆ ಆಗುತ್ತೆ. ಆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಈ ಎಲ್ಲ ರುಬ್ಕೊಂಡಿರೋ ಮಿಶ್ರಣವನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಆ್ಯಡ್ ಮಾಡೋ ಟೈಮಿಗೆ ಬಿಸಿ ಇದ್ದಾಗಲೇ ನೀವು ಉಂಡೆ ಕಟ್ಟಬೇಕಾಗತ್ತೆ. ಅಕಸ್ಮಾತು ಬಿಸಿ ಆರೋಯ್ತು ಅಂದ್ರೂ ನಮಗೆ ಉಂಡೆ ಕಟ್ಟಲು ಕಷ್ಟ ಆಗತ್ತೆ. ಸೊ ಆದಷ್ಟು ಈ ಮಿಶ್ರಣ ಬಿಸಿ ಇದ್ದಾಗಲೇ ಉಂಡೆಯನ್ನು ಕಟ್ಟಬೇಕು. ಹೀಗೆ ಎಲ್ಲನೂ ಚೆನ್ನಾಗಿ ಕಲಸಿ ಒಂದೊಂದಾಗಿ ಉಂಡೆ ಕಟ್ಟಿದ್ರೆ ಅದು ಹದವಾಗಿಟ್ಕೊಳ್ಳುತ್ತೆ. ಅಕಸ್ಮಾತ್ ನಿಮಗೆ ಆಗದೇ ಇದ್ರೂ ಇನ್ನೂ ಒಂದು 5ರಿಂದ 6 ಎಕ್ಸ್ಟ್ರಾ ಖರ್ಜೂರ ಹಾಕಿ ಪೇಸ್ಟನ್ನ ಮತ್ತೆ ಬಿಸಿ ಮಾಡಿ ಉಂಡೆ ಕಟ್ಟೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿದೆ ನಮ್ಮ dry fruit laddu, which is
ಎಕ್ಸ್ರೇ ಲೈಟ್ ಕಂಡಂಗೆ ಕಾಣಿಸ್ತದೆ. ಉಂಡೆಲ್ಲ ಆರತಿ ಮಾಡ್ತೀಯ?
You should see how it is.
sugar free.
ಎಲ್ಲನೂ ಅಲ್ಲ.
Wow, Super.
Vinu.
ಬನ್ನಿ ಹೆಲ್ದಿಯಾದ ಡ್ರೈ ಫ್ರೂಟ್ ಲಾಡು ಸವಿಯೋಣ.
ಚೆನ್ನಾಗಿದೆ, ಎಲ್ಲ ಅಷ್ಟೇ ಚೆನ್ನಾಗಿದೆ.
Thank you for watching Poovi. ಧನ್ಯವಾದಗಳು.